ಪ್ರತಿ ವರ್ಷ ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಸಹಯೋಗದಲ್ಲಿ ಉಚಿತ ರಕ್ತದಾನ ಶಿಬಿರವನ್ನು ಹಮ್ಮಿಕೊಂಡು ಸುಮಾರು ನೂರಕ್ಕೂ ಹೆಚ್ಚು ರಕ್ತದ ಬ್ಯಾಗ್ ಅನ್ನು ದಾನ ಮಾಡಲಾಗುತ್ತದೆ. ಹಾಗೂ ಕಂಪನಿಯು ಹಗರಿಬೊಮ್ಮನಹಳ್ಳಿ ತಾಲೂಕು ಮತ್ತು ಮರಿಯಮ್ಮನಹಳ್ಳಿ ಆಯ್ದ ಸಮುದಾಯ ಪ್ರಾಥಮಿಕ ಆರೋಗ್ಯ ಕೇಂದ್ರಗಳಿಗೆ ಔಷಧೀಯ ಪರಿಕರಗಳು ಮತ್ತು ಕ್ಷಯ ರೋಗಗಳಿಗೆ ಉಚಿತ ಪೌಷ್ಟಿಕ ಆಹಾರ ವಿತರಣೆ ಮತ್ತು ಸುತ್ತಮುತ್ತಲಿನ ಹಳ್ಳಿಗಳಲ್ಲಿ ಉಚಿತ ಆರೋಗ್ಯ ಶಿಬಿರಗಳನ್ನು ನಿರಂತರವಾಗಿ ಕಂಪನಿ ಮಾಡುತ್ತಾ ಸಮುದಾಯದ ಆರೋಗ್ಯ ಅಭಿವೃದ್ಧಿಗಾಗಿಯೇ ಕೆಲಸ ಮಾಡುತ್ತಿದೆ ಎಂದು ಎಸ್ಎಲ್ಆರ್ ಮೆಟಾಲಿಕ್ಸ್ ಕಂಪನಿಯ ವೈದ್ಯಾಧಿಕಾರಿ ಡಾಕ್ಟರ್ ಸೋಮೇಶ್ವರ ತಿಳಿಸಿದರು. ಅವರು S L R Metallic Limited, Rotary Club, VIMS Ballari ಮತ್ತು ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಕಂಪನಿಯ ಆವರಣದಲ್ಲಿ ನಡೆದ ಉಚಿತ ರಕ್ತದಾನ ಇಲಾಖೆ ವಿಜಯನಗರ ಸಹಯೋಗದಲ್ಲಿ ಮಾತನಾಡಿದರು.
ಎಲ್ಲರಿಗೂ ನಮಸ್ಕಾರ. ಇವತ್ತು ಪ್ರತಿ ವರ್ಷದಂತೆ ನಾವು ಎಸ್ ಎಲ್ ಆರ್ ಮೆಟಾಲಿಕ್ಸ್ ವತಿಯಿಂದ ವಾಲಂಟ್ರಿ ಬ್ಲಡ್ ಡೊನೇಷನ್ ಕ್ಯಾಂಪನ್ನು ಆರ್ಗನೈಸ್ ಮಾಡಿದ್ದೀವಿ. ನಿಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಇದು ಒಂದು ಜೀವನ ಉಳಿಸ್ತಕ್ಕಂಥ, ರಕ್ಷಣೆ ಮಾಡ್ತಕ್ಕಂಥ ಒಂದು ಕೆಲಸ ಆಗಿದೆ. ಇಂಥ ಒಂದು ಕೆಲಸಕ್ಕೆ ನಮ್ಮ ಎಸ್ ಎಲ್ ಆರ್ ಮೆಟಾಲಿಕ್ಸ್ ಸಂಸ್ಥೆ ಪ್ರತಿ ವರ್ಷವೂ ಸಪೋರ್ಟ್ ಮಾಡ್ತಾ ಇದೆ ಮತ್ತು ಆ ಸಪೋರ್ಟ್ ಪ್ರತಿ ವರ್ಷವೂ ಮುಂದೆ ನಡೀತಾ ಇದೆ ಅಂತ ಹೇಳೋದಕ್ಕೆ ಈ ಸಂದರ್ಭದಲ್ಲಿ ಇಷ್ಟ ಇಷ್ಟಪಡ್ತೀನಿ ನಾನು. ಆ, ಅದೇ ರೀತಿಯಾಗಿ ನಾವು ಈ ಸಿ ಎಸ್ ಆರ್ ಆಕ್ಟಿವಿಟಿ ಅಂಡರಲ್ಲಿ ಸುಮಾರು ಸರ್ಕಾರಕ್ಕೆ, ಸರ್ಕಾರಿ ಆಸ್ಪತ್ರೆಗಳಿಗೆ ಎಷ್ಟೊಂದು ಸಲಕರಣೆಗಳನ್ನು ಕೊಟ್ಟಿದ್ದೀವಿ. ಇದು ಕೂಡ ನಮ್ಮ ಒಂದು ಎಸ್ ಎಲ್ ಆರ್ನ ಒಂದು ಸಪೋರ್ಟಿಂದ ಅಂತ ಈ ಒಂದು ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ. ಇದಕ್ಕೆ ನಮ್ಮ ಸರ್ಕಾರಿ ಆ, ಆಸ್ಪತ್ರೆ, ತಾಲೂಕು ಆಸ್ಪತ್ರೆ ಹಗರಿಬೊಮ್ಮನಹಳ್ಳಿ ಕೂಡ ನಮಗೆ ಸಪೋರ್ಟ್ ಮಾಡಿದ್ದಾರೆ. ಹಗರಿಬೊಮ್ಮನಹಳ್ಳಿ ಸರ್ಕಾರಿ ಆಸ್ಪತ್ರೆ ಮತ್ತು ರೋಟರಿ ಅವರ ಒಂದು ಸಹಕಾರದೊಂದಿಗೆ ನಾವು ಈ ಒಂದು ಆ, ರಕ್ತದಾನ ಶಿಬಿರವನ್ನು ಏರ್ಪಡಿಸೋದಕ್ಕೆ ಆ, ಸಹಾಯ ಆಗಿದೆ ಮತ್ತು ಸಕ್ಸಸ್ಫುಲ್ ಆಗಿ ನಡೀತಾ ಇದೆ ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ. ನಮಸ್ಕಾರ.
ಕಾರ್ಯಕ್ರಮವನ್ನು ಉದ್ಘಾಟಿಸಿದ ರೋಟರಿ ಕ್ಲಬ್ನ ರಕ್ತ ಭಂಡಾರದ ಹಿರಿಯ ಅಧಿಕಾರಿ ವಿಎಂ ಹಿರೇಮಠ್ ಮಾತನಾಡಿ, ಇತ್ತೀಚಿನ ದಿನಗಳಲ್ಲಿ ರಕ್ತದ ಅವಶ್ಯಕತೆ ತುಂಬಾ ಇದೆ. ಈ ಕಾರಣಕ್ಕಾಗಿ ಎಸ್ಎಲ್ಆರ್ ಮೆಟಾಲಿಕ್ಸ್ ಕಂಪನಿಯು ಪ್ರತಿ ವರ್ಷ ರಕ್ತದಾನ ಮಾಡಿ ಆರೋಗ್ಯ ಇಲಾಖೆಗೆ ತುಂಬಾ ಸಹಾಯ ಮಾಡುತ್ತಿದೆ. ಹಾಗೂ ಸ್ಥಳೀಯ ಸ್ವಯಂ ಪ್ರೇರಿತ ಸಂಘ ಸಂಸ್ಥೆಗಳು, ಸರ್ಕಾರೇತರ ಸಂಸ್ಥೆಗಳು, ಯುವಕ ಸಂಘ ಸಂಸ್ಥೆಗಳು ಮತ್ತು ಸ್ಥಳೀಯ ಕಾರ್ಖಾನೆಗಳು ರಕ್ತದಾನದ ಶಿಬಿರಗಳನ್ನು ಏರ್ಪಡಿಸಿ ರಕ್ತದಾನ ಮಾಡುವುದರಿಂದ ಎಷ್ಟೋ ಜೀವಗಳನ್ನ ಕಾಪಾಡಿದಂತಾಗುತ್ತದೆ ಎಂದರು.
ರಕ್ತವನ್ನು ನಾವು ಏನೇ ಮಾಡಿದ್ರು ಆರ್ಟಿಫಿಷಿಯಲ್ ಆಗಿ ರಕ್ತವನ್ನು ತಯಾರು ಮಾಡೋಕ್ಕಾಗಲ್ಲ. ಇದನ್ನು ನಾವು ಯಾರಿಗೆ ರಕ್ತದ ಅವಶ್ಯಕತೆ ಇರುತ್ತೋ ಅವ್ರನ್ನ ಅವರಿಗೆ ನಾವು ಯಾರಾದರೂ ಹ್ಯೂಮನ್ ಬೀಯಿಂಗ್ಸ್ ರಕ್ತನೇ ನಾವು ಟ್ರಾನ್ಸ್ಫ್ಯೂಷನ್ ಮಾಡಬೇಕಾಗುತ್ತೆ. ಎಲ್ಲ ರಕ್ತದಾನಿಗಳು ಕೊಡ್ತಕ್ಕಂಥ ಮುನ್ನೂರ ಐವತ್ತು ಎಮ್ ಎಲ್ ರಕ್ತದಿಂದ ನಾವು ಒಂದು ಮೂರು ಜೀವಗಳನ್ನು ಉಳಿಸ್ಬೋದು. ನಾವು ತ ಕಲೆಕ್ಟ್ ಮಾಡಿರ್ತಕ್ಕಂಥ ರಕ್ತನ ಮೂರು ಭಾಗಗಳನ್ನಾಗಿ ಮಾಡ್ತೀವಿ, ಪ್ಲೇಟ್ಲೆಟು, ಪ್ಲಾಸ್ಮಾ ಮತ್ತು ಪಿ ಆರ್ ಬಿ ಸಿ ಅಂತೇಳಿ. ಈಗ ಬೇರೆ ಬೇರೆ ಸಂದರ್ಭಗಳಲ್ಲಿ ಅದು ಮೂರು ಡಿಫ್ರೆಂಟ್ ಪೇಷಂಟ್ಗಳಿಗೆ ಆ ಬ್ಲಡ್ ಯೂಸ್ ಆಗುತ್ತೆ. ಇವಾಗ ಏನಾಗುತ್ತೆ, ಕೊಡೋರ ಸಂಖ್ಯೆ ಕಡಿಮೆ ಇದೆ, ತಗೊಳ್ಳೋರ ಸಂಖ್ಯೆ ಹೆಚ್ಚಾಗ್ತಾ ಇದೆ. ಬಟ್ ಜನರಲ್ಲಿ ಒಂದು ಆ, ರಕ್ತದಾನದ ಬಗ್ಗೆ ಒಂದು ಮೌಢ್ಯತೆ ಇದೆ, ಅದ್ರ ಬಗ್ಗೆ ಅನುಮಾನಗಳಿದಾವೆ. ಹೀಗಾಗಿ ಅದರದೆಲ್ಲ ಹೊರ ತೋಗ್ಲಾಡಿಸ್ಬೇಕು ಅಂದ್ರೆ ನಾವು ಈ ರಕ್ತದಾನಗಳ ಶಿಬಿರಗಳ ಮಾಡೋದ್ರ ಮೂಲಕ ರಕ್ತದಾನದ ಬಗ್ಗೆ ಒಂದು ಅವೇರ್ನೆಸ್ ಕೂಡ ಮಾಡುವಂತ ಒಂದು ಜವಾಬ್ದಾರಿ ರಕ್ತದ ನಿಧಿ ಕೇಂದ್ರ ರಕ್ತ ನಿಧಿ ಕೇಂದ್ರಗಳ ಮೇಲಿದೆ. ಹಾಗಾಗಿ ಇಂಥ ಒಂದು ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡಿದ್ದಕ್ಕೆ ಎಸ್ ಎಲ್ ಆರ್ ಮೆಟಾಲಿಕ್ಸ್ನ ಎಲ್ಲ ಮ್ಯಾನೇಜ್ಮೆಂಟ್ಗೂ ಮತ್ತು ಎಲ್ಲ ರಕ್ತದಾನಿಗಳಿಗೆ ನಮ್ಮ ವೈ ಉಮಾಮಹೇಶ್ವರರಾವ್ ರೋಟರಿ ಬ್ಲಡ್ ಬ್ಯಾಂಕು ಮತ್ತು ವಿಮ್ಸ್ ಬ್ಲಡ್ ಬ್ಯಾಂಕ್ ವತಿಯಿಂದ ಹೃದಯಪೂರ್ವಕ ಧನ್ಯವಾದಗಳನ್ನು ತಿಳಿಸ್ತೀವಿ. Thank you.
ಸಂದರ್ಭದಲ್ಲಿ ಮಗಿಮಾವಿನಹಳ್ಳಿ ವೈದ್ಯಾಧಿಕಾರಿ ಡಾಕ್ಟರ್ ಅನುಷಾ, ಕಂಪನಿಯ ಹಣಕಾಸು ವಿಭಾಗದ ಮುಖ್ಯಸ್ಥ ರಜತ್ ಗೋಯಿಲ್, ಸಿಒಒಗಳಾದ ಯೋಗೇಂದ್ರ ಚತುರ್ವೇದಿ, ಧನಂಜಯ್ ಹಾಗೂ ಕಂಪನಿಯ ಹಿರಿಯ ಅಧಿಕಾರಿಗಳು, ಒಎಚ್ಸಿ ಅಧಿಕಾರಿಗಳು, ಸಿಬ್ಬಂದಿಗಳು, ರೋಟರಿ ಬ್ಲಡ್ ಬ್ಯಾಂಕ್ ಅಧ್ಯಕ್ಷರಾದ ದೀಪಕ್ ಕಲಗಡ್ ಮತ್ತು ಸಿಬ್ಬಂದಿ ವರ್ಗ, ವಿ ವೈದ್ಯಾಧಿಕಾರಿಗಳಾದ ಡಾಕ್ಟರ್ ಪೂಜಿತ್ ಮತ್ತು ಸಿಬ್ಬಂದಿ ವರ್ಗ ಹಾಗೂ ಎಸ್ಎಲ್ಆರ್ ಮೆಟಾಲಿಕ್ಸ್ ಕಂಪನಿಯ ಸಿಬ್ಬಂದಿಗಳು ಈ ಶಿಬಿರದಲ್ಲಿ ಹಾಜರಿದ್ದರು.
नमस्कार सभी को। रक्तदान महादान कहा जाता है। कहने का मतलब है कि अगर धर्म का काम करना है तो ब्लड डोनेशन करना चाहिए। ब्लड डोनेशन करने से आपके बॉडी में अ, नया ब्लड बनता है, that is good for the health. आप सभी लोग से रिक्वेस्ट है कि कृपया कर ब्लड डोनेशन करते रहें। एक बार आपने ब्लड डोनेट किया तो कम से कम तीन लोगों की ज़िंदगी बच सकती है। तो अगर धर्म का काम करना है तो ब्लड डोनेशन से शुरुआत कीजिए। भगवान भी आपको याद रखेंगे और वो लोग भी याद रखेंगे जिनके लिए आपने ब्लड डोनेट किया है। Thank you.
ಈ ಸಂದರ್ಭದಲ್ಲಿ ಒಟ್ಟು ನೂರ ಮೂವತ್ತು ಬ್ಯಾಗ್ ರಕ್ತವನ್ನ ಶೇಖರಿಸಲಾಯಿತು.
ಎಲ್ರಿಗೂ ನಮಸ್ಕಾರ. ನಾನು ಸಂಜೀವ್ ಪತ್ತಾರ್, S L R M employee. ನಾನು ಈ ಸಲ ಬ್ಲಡ್ ಡೊನೇಟ್ ಮಾಡೋಕೆ ಬಂದಿದ್ದೀನಿ. ಓಕೆ, ಇದೊಂದು ಐದನೇ ಸಲ ಬ್ಲಡ್ ಕೊಡೋದು. ಸೊ ಬ್ಲಡ್ ಕೊಡಬೇಕು, ಕೊಡ್ತಾ ಇರಬೇಕು. ಯಾಕಂದ್ರೆ ಇನ್ನೊಬ್ರಿಗೆ ಹೆಲ್ಪ್ ಆಗುತ್ತೆ. ನಮಗೂ ಕೂಡ ಈಗ ಒಂದು ಹಾರ್ಟ್ ಅಟ್ಯಾಕ್ ಜಾಸ್ತಿ ಆಗ್ತಾ ಇದಾವೆ, ಅದಕ್ಕೂ ಕೂಡ ಇದೊಂದು ಒಳ್ಳೆಯ ಒಂದು ರೆಮಿಡಿ ಅಂತ ಹೇಳ್ತೀನಿ. ಸೊ ಎಲ್ರಿಗೂ ಬ್ಲಡ್ ಡೊನೇಟ್ ಮಾಡೋಕ್ಕೆ ಪ್ರಚೋದಿಸ್ತೀನಿ. Thank you.
S L R ಫ್ಯಾಕ್ಟ್ರಿಯಲ್ಲಿ ಇವತ್ತು ರಕ್ತದಾನ ಶಿಬಿರ ಇದೆ. ರಕ್ತದಾನ ಶಿಬಿರದಲ್ಲಿ ಸುಮಾರು ಜನ ರಕ್ತ ಕೊಡ್ತಾ ಇದ್ದಾರೆ. ರಕ್ತದಾನ ಮಾಡುವುದರಿಂದ ಹೊಸ ಸಂಚಲನ, ಹೊಸ ರಕ್ತ ಉತ್ಪತ್ತಿ ಆಗುತ್ತೆ. ರಕ್ತ ಕೊಡದೆ ಕೊಡದಿರಲಿ, ನೂರ ಇಪ್ಪತ್ತೈದನೇ ರಕ್ತ ಕೊಲ್ಯಾಪ್ಸ್ ಆಗುತ್ತೆ. ಅದು ಕೊಲ್ಯಾಪ್ಸ್ ಆಗೋ ಬದಲು ನಾ ರಕ್ತ ಕೊಡೋದ್ರಿಂದ ಮತ್ತೊಂದು ಜೀವ ಉಳಿಸಿದಂಗೆ ಆಗುತ್ತೆ.
ರಕ್ತ ಕೊಡೋದ್ರಿಂದ ಅಂದರೆ ತಗೊಳೋರ್ಗೆ ಎಷ್ಟು ಬೆನಿಫಿಟ್ ಇದೆಯೋ ಅದಕ್ಕಿಂತ ಜಾಸ್ತಿ ರಕ್ತ ಕೊಡೋರ್ಗೆ ಇರುತ್ತೆ. ಕೊಲೆಸ್ಟ್ರಾಲ್ ಲೆವೆಲ್ ಕಮ್ಮಿ ಆಗುತ್ತೆ, ಹಾರ್ಟ್ ಅಟ್ಯಾಕ್ ಲೆವೆಲ್ ಕಮ್ಮಿ ಆಗುತ್ತೆ. ಅನುವಂಶೀಯವಾಗಿ ಬಂದಿರೋದು ಅಂದರೆ ತಂದೆ ತಾಯಿಯಿಂದ ಹೆರಿಡಿಟಿಯಿಂದ ಬರ್ತಕ್ಕಂಥ ಡಯಾಬಿಟಿಕ್ ಇರ್ಬೋದು, ಹೈಪರ್ ಟೆನ್ಷನ್ ಇರ್ಬೋದು, ಅವನ್ನು ಕೂಡ ಕಂಟ್ರೋಲ್ ಮಾಡೋಕ್ಕಾಗತ್ತೆ. ಸೊ ರಕ್ತದಾನ ಫ್ರೀಕ್ವೆಂಟಾಗಿ ಮೂರು ತಿಂಗಳಿಗೆ ಒಂದು ಸರ್ತಿ ಗಂಡು ಮಕ್ಕಳು, ನಾಲ್ಕು ತಿಂಗಳಿಗೆ ಒಂದು ಸರ್ತಿ ಹೆಣ್ಮಕ್ಳು ಮಾಡ್ಬೋದು. ಆ, ಆರೋಗ್ಯವಂತ ಯಾವುದೇ ಹದಿನೆಂಟರಿಂದ ಅರವತ್ತು ವರ್ಷದ ಯಾವ ವ್ಯಕ್ತಿ ಆಗಿರ್ಬೋದು, ಗಂಡು ಅನ್- ಹೆಣ್ಣು ಏನು ಭೇದ ಇಲ್ಲದೆ ರಕ್ತದಾನ ಮಾಡ್ಬೋದು.
ಇವತ್ತಿನ ದಿವಸ ಎಸ್ ಎಲ್ ಆರ್ ಮೆಟಾಲಿಕ್ಸ್ ಅವರ ಸಹಯೋಗ ಸಹಭಾಗಿತ್ವದಲ್ಲಿ ನಮ್ಮ ರೋಟರಿ ಸಂಸ್ಥೆಯ Y Umamaheshwara Rao blood centre Hosapete Rotary ಕ್ಲಬ್ಬಿಂದ ನಡೆಸ್ತಾ ಇದ್ದೀವಿ. ಇವತ್ತು ಈ ಬ್ಲಡ್ ಡೊನೇಷನ್ ಅನ್ನ ಹಮ್ಮಿಕೊಂಡಿದ್ದೀವಿ ಎಸ್ ಎಲ್ ಆರ್ ಮೆಟಾಲಿಕ್ಸ್ ಅವರ ಸಹಭಾಗಿತ್ವದಲ್ಲಿ. ಈ ಈಗಾಗಲೇ ಬಹಳಷ್ಟು ಎಂಪ್ಲಾಯೀಸ್ ಅವರ ಬ್ಲಡ್ಡನ್ನು ಡೊನೇಟ್ ಮಾಡಿ ಈ ಒಂದು ಸೇವ್ ಲೈಫ್ ಸಲುವಾಗಿ ಅವರು ಕಾರಣಕರ್ತರಾಗಿದ್ದಾರೆ. ಅವರೆಲ್ಲರಿಗೂ ಧನ್ಯವಾದ ಹೇಳ್ತಾ, S L R Metallics Limited ಅವರಿಗೂ ಕೂಡ ಧನ್ಯವಾದ ಹೇಳ್ತಾ.
ಎಲ್ರಿಗೂ ನಮಸ್ಕಾರ. ಆ, ನನ್ನ ಹೆಸರು ಮಲ್ಲಿಕಾರ್ಜುನ. ನಾನು ಎಸ್ ಎಲ್ ಆರ್ ಕಂಪ್ನಿಯಲ್ಲಿ ಇವತ್ತು ಬ್ಲಡ್ ಡೊನೇಷನ್ ಕ್ಯಾಂಪ್ ನಡೀತಾ ಇತ್ತು. ಇವತ್ತು ನಾನು ಸಹ ಆ, ರಕ್ತದಾನ ಮಾಡಿದ್ದೇನೆ. ಈ ರಕ್ತದಾನ ನಾನು ಇದು ಖುಷಿ ವಿಚಾರ ಏನಂತಂದ್ರೆ, ನಾನು ಇಪ್ಪತ್ತನೇ ಬಾರಿ ನಾನು ರಕ್ತದಾನ ಮಾಡಿರೋದು. ಆ, ಇದ್ರ ಮೂಲ ಉದ್ದೇಶ ಏನಪ್ಪಾ ಅಂತಂದ್ರೆ, ಇದು ರಕ್ತನ ಕೃತಕವಾಗಿ ತಯಾರು ಮಾಡೋಕ್ಕಾಗಲ್ಲ. ಒಬ್ಬ ಮನುಷ್ಯ ಮನುಷ್ಯನಿಂದನೇ ಕೊಡೋಕ್ಕೆ ಸಾಧ್ಯ. ಇದು ಪ್ರತಿದಿನ ಅತ್ಯಗತ್ಯವಾಗಿ ರಕ್ತ ಬೇಕಾಗಿರ್ಬೋದು. ಮೂಲ ಮ- ಮೂಲ ಕಾರಣ ಏನಪ್ಪಾ ಅಂತಂದ್ರೆ, ಅಪಘಾತ ಸಂಭವಿಸುವವರಾಗಿರ್ಬೋದು, ಮತ್ತೆ ಶ ಶಸ್ತ್ರಚಿಕಿತ್ಸೆ ಮುಂತಾದವುಗಳಿಗೆ ರಕ್ತ ಬೇಕೇ ಬೇಕು. ಅದಕ್ಕೋಸ್ಕರ ಎಲ್ಲರೂ ರಕ್ತದಾನ ಮಾಡೋದ್ರಿಂದ ಆ, ಎಷ್ಟೋ ಜನದ ರಕ್ತ ಆ, ಜೀವಗಳನ್ನು ಉಳಿಸ್ಬೋದು. ಎಲ್ಲರೂ ರಕ್ತದಾನ ಮಾಡಿ ಒಂದು ಜೀವನ ಉಳಿಸಿದ್ರೆ ಆ ಜೀವದಿಂದ ಒಂದು ಕುಟುಂಬನೇ ಆ, ಅವಲಂಬನೆ ಆಗಿರ್ತದೆ. ಆ ಕುಟುಂಬನ ಜೀವ ಉಳಿಸ್ದಂಗಾಗುತ್ತೆ. Thank you.